Audio Jungle.
Sankeshwar ನಗರದಲ್ಲಿರುವ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ SDS ಸಂಘದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ರಿಸರ್ಚ್ ಸಂಕೇಶ್ವರ್ ಇಲ್ಲಿ ಆರಂಭ 2024 ನ್ಯಾಷನಲ್ ಲೆವೆಲ್ ಫೆಸ್ಟಿವಲ್ ಕಾರ್ಯಕ್ರಮ ಶುಕ್ರವಾರ 9 ಫೆಬ್ರವರಿ 2024ರಂದು ಜರುಗಲಿದೆ. ಸಚಿನ್ ರಾಜಾರಾಮ್ ಕುಂಬೋಜೆ ವಿಶೇಷ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸಂಕೇಶ್ವರ್ ಇದರ ಕಾರ್ಯಕ್ರಮ ಕೂಡ ಶುಕ್ರವಾರ 9 ಫೆಬ್ರವರಿ 2024ರಂದು ಸಂಜೆ 5 ಗಂಟೆಗೆ ಜರುಗಲಿದೆ. Lamp lighting and oath taking ceremony, ಇದು BSc nursing ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಲುವಾಗಿ ಕಾರ್ಯಕ್ರಮ ಜರುಗಲಿದೆ. ಇಲ್ಲಿ ಕೂಡ ವಿಶೇಷ ಅತಿಥಿಗಳು, ಸ್ವಾಮೀಜಿಗಳು ಆಗಮಿಸಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರಲು ಈ ವಾಹಿನಿ ಮೂಲಕ ತಿಳಿಸಲಾಗಿದೆ. TEJ PRABHU NEWS, Sankeshwar.
ಇರ್ತಾವೆ, ಒಬ್ಬೊಬ್ಬರು ಬೇರೆ ಒಂದು ಕಲಾವು ಚಲೋ ಇರ್ತಾವೆ. ಆ ರೀತಿ ಎಲ್ಲ ವಿಚಾರ ಮಾಡ್ಕೊಂಡ ನಾವು 11 ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿವಿ. ಆ ಎಲ್ಲಕ್ಕೂ ಕ್ಯಾಶ್ ಪ್ರೈಸ್ ಇಟ್ಟೀವಿ. 55,000 ಮಟ್ಟ ಕ್ಯಾಶ್ ಪ್ರೈಸ್ ಇದೆ ಎಲ್ಲ ಕೂಡ್ಸಿದ್ರ. ಮತ್ತು ನಾವು ಟ್ರಾಫೀಸ್ ಇಡ್ತೇವೆ ಪ್ರತಿಯೊಂದು ಇವೆಂಟಿಗೆ. ಈ ಇವೆಂಟ್ ಜಡ್ಜ್ ಮಾಡಲಿಕ್ಕೆ ನಾವು ಆ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಯಾರ್ಯಾರು ಚಲೋ ಅಂದ್ರೆ ಜಡ್ಜ್ ಮಾಡ್ಬೋದು, ಪರಿಣಿತಿದಾರೋ, ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರಿಗೆ ನಾವು ಜಡ್ಜಿಂಗ್ ಸಂಬಂಧ ಕರೆದಿದ್ದೀವಿ. ಸೊ ನಿಯರ್ ಅಬೌಟ್ ಒಂದು 20ರಿಂದ ಮ್ಯಾಲೆ ಜಡ್ಜಸ್ ಬರ್ತಿದ್ದಾರೆ. ಸೊ ನಮ್ಮಲ್ಲಿ ಈವ್ನಿಂಗ್ ಒಬ್ಬರು ಕಾರ್ಪೊರೇಟ್ ಟ್ರೈನರ್ ಆಸ್ ಸಚಿನ್ ಕುಂಬೋಜೆ ಅಂತ ಅವರು ಈ ವ್ಯಾಲೆಡಿಕ್ಟರಿ ಫಂಕ್ಷನ್ಗೆ ಚೀಫ್ ಗೆಸ್ಟ್ ಅಂತ ಬಂದಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಮಾಡುವ ಸಲುವಾಗಿ ನಮ್ಮ ಪ್ರೆಸಿಡೆಂಟ್ ಶ್ರೀ AB Patil sir, ನಮ್ಮ LGB chairman Shri Vinay sir, ನಮ್ಮ ಎರಡು ಯಾವಾಗೂ ನಮ್ಮ ಸಂಬಂಧ ಏನು ನಾವು ಪ್ರಪೋಸಲ್ ಇಟ್ಟಿದ್ರೆ ನಮ್ಗೆ ಎಂದೂ ಇಲ್ಲ ಅನ್ನೋದ ಕೊಟಗಿ ಸರ್ ಸೆಕ್ರೆಟರಿ ಅವರು ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟರ್ ಯಾವಾಗಲೂ ನಮ್ಗೆ ಹಿಂದೆ ಸಪೋರ್ಟ್ ಸಿಸ್ಟಮ್ ಅಂತ ಇದ್ದಾರೆ. ಅದಲ್ಲದೆ ನನ್ನ ಸ್ಟಾಫು ಮತ್ತು ನನ್ನ ಮಕ್ಕಳು ಹೋದ 15 ದಿವಸದಿಂದ ಹಿಡ್ಕೊಂಡು ದಿವಸ ರಾತ್ರಿ ಎಲ್ಲ ಹುಡುಗರು ಈ ಪ್ರೋಗ್ರಾಮನ್ನು ಸಕ್ಸಸ್ಫುಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಎಲ್ಲ ಪ್ರೋಗ್ರಾಮ್ಗೆ ನೀವೆಲ್ಲರೂ ನಿಮ್ಮ ಜಾಸ್ತಿ ಸಮಯವನ್ನು ಕೊಟ್ಟು ಕವರೇಜ್ ಮಾಡಿ ನಾಳೆಲ್ಲರೂ ಪ್ರೋಗ್ರಾಮ್ಗೆ ಉಪಸ್ಥಿತಿರಬೇಕು ಅಂತ ವಿನಂತಿ. Thank you so much.
ನಮನಗಳು ಮತ್ತು ಅಭಿನಂದನೆಗಳು. ತಮಗೆ ಗೊತ್ತಿರುವಂತೆ ಗಡಿ ಭಾಗದಲ್ಲಿ ಸುಮಾರು 1927ಕ್ಕಿಂತ ಮುಂಚೆ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿ ಈ ಭಾಗದ ಎಲ್ಲ ಗಡಿ ಭಾಗದ ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಅಪ್ಪನಗೌಡ ಪಾಟೀಲರು ಹಾಗೂ ಹಿಂದಿನವರು ಮತ್ತು ಅಪ್ಪನಗೌಡರು, ಬಸಗೌಡರು ಮತ್ತು ಈಗಿನ ಚೇರ್ಮನ್ ಆಗಿರ್ತಕ್ಕಂಥ ಎ.ಬಿ. ಪಾಟೀಲ್ ಸರ್ ಅವರು ಮಾಡ್ಕೊಂಡು ಬಂದು ತಮಗೆಲ್ಲ ಗೊತ್ತಿದೆ. ಸುಮಾರು 23 ಸಂಸ್ಥೆಗಳನ್ನು SDV ಸಂಘದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ SDV ಸಂಘದ ಪ್ರತಿಷ್ಠಿತ ಸಂಸ್ಥೆಯಾದ MBA, Annapurna Institute of Management and Research, ಕಳೆದ 12 ವರ್ಷಗಳಿಂದ ತನ್ನದೇ ಆದ ಛಾಪನ್ನು, ಅಂದರೆ ಗುಣಮಟ್ಟವಾದ ಶಿಕ್ಷಣವನ್ನು ನೀಡುವಲ್ಲಿ, ಬರೀ ಶಿಕ್ಷಣ ಮಾತ್ರವಲ್ಲ, ಇಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನೌಕರಿ ಕೊಡುವಂಥ, ಜಾಬ್ ಕೊಡುವಂಥ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಕೊಂಡು ಬಂದಿದೆ. ಪ್ರಾಯಶಃ ಇದು ಆಶ್ಚರ್ಯ ಅನಿಸ್ಬೋದು. ರಾಣಿ ಚೆನ್ನಮ್ಮ ಯೂನಿವರ್ಸಿಟಿನಲ್ಲಿ ಸಂಲಗ್ನ ಅಂದರೆ ರಿಜಿಸ್ಟ್ರೇಷನ್ ಅಂದ್ರೆ is affiliated to Rani Chennamma University ಸಂಲಗ್ನ ಅಂತ ಈ ಸಂಸ್ಥೆ ಅಲ್ಲಿಯ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ಒಬ್ಬರು ಬಂದು ಹೇಳಿದರು. ನಿಜಕ್ಕೂ ನಾನು ಬಹಳ ಹೆಮ್ಮೆ ಪಡ್ತೀನಿ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇಂಥ ಒಂದು ಮಹಾವಿದ್ಯಾಲಯನ, ಅನೇಕ ಮಹಾವಿದ್ಯಾಲಯಗಳಿದ್ದಾವೆ, ಆದರೆ ಇದು ಪ್ರಗತಿ ನೋಟವನ್ನು ನಾನು ಗಮನಿಸಿದಾಗ ಇಲ್ಲಿ ಕೊಡುವಂತಹ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಗಮನ ಮತ್ತು ವಿದ್ಯಾರ್ಥಿಗಳ ಶಿಕ್ಷಣ ಪ್ರಗತಿ ಮತ್ತು ಅವರ ಮುಂದಿನ ಭವಿಷ್ಯಕ್ಕಾಗಿ ಕಾರ್ಯ ಏನು ನಿರ್ಮಾಣ ಮಾಡ್ತಾರೆ, ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗಡಿ ಭಾಗದಿಂದಲೂ ಕೂಡ ಇವತ್ತು ಅಲ್ಲಿ ಪ್ರವೇಶದಲ್ಲಿ ವಿದ್ಯಾರ್ಥಿಗಳ ಪ್ರಥಮ ಪ್ರಶಸ್ತಿ ಅಂದರೆ AIMR ಅಂತಾರೆ. ಇವತ್ತು ಎಲ್ಲ ವಿದ್ಯಾರ್ಥಿಗಳು ಇವತ್ತು KLE ಅದೇ, ಗುಪ್ತಿ ಅದೇ, ಎಲ್ಲ ಇದೆ. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಒಂದು ಗುಣಮಟ್ಟ ನೀಡುವಂಥಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು
ಮಾನ್ಯ ನಿರ್ದೇಶಕರು ಎಸ್ ದಾಸ್ ಅವರು, ಪೂಜಾರಿ ಸರ್ ಅವರು ಸವಿಸ್ತಾರವಾಗಿ ನಮ್ಮ ಕಾರ್ಯಕ್ರಮಗಳ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಸಂಸ್ಥೆ ಮೊದಲಿನಿಂದ ನಮ್ಮ ಸಂಸ್ಥಾಪಕರನ್ನ ಮೊದಲು ಮಾಡಿಕೊಂಡು ಈಗಿನ ನಮ್ಮ ಅಧ್ಯಕ್ಷರಂತ ಮಾನ್ಯ ಎ.ಬಿ. ಪಾಟೀಲ್ರವರ ಒಂದು ಉದ್ದೇಶ ಗ್ರಾಮೀಣ ಮಕ್ಕಳು ಯಾವುದೇ ರೀತಿಯಿಂದ ನಮ್ಮ ರಾಷ್ಟ್ರ ಮಟ್ಟದ ಕಾಲೇಜುಗಳಲ್ಲಿರುವಂಥ ಪ್ರತಿಭೆಗಳಿಗೆ ಸರಿಸಮಾನವಾಗಿ ಪೈಪೋಟಿ ಕೊಡಬೇಕು ಅನ್ನೋ ನಿಟ್ಟಿನೊಳಗೆ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂಥ ಆಯೋಜನೆಗೆ ಉತ್ತೇಜನ ಕೊಡ್ತಾ ಇದ್ದಾರೆ ಅನ್ನೋದಕ್ಕನ್ನ ಇದು ಸಾಕ್ಷಿ. ಅದರೊಳಗೂ ಇಲ್ಲಿ ಗಡಿ ಭಾಗದೊಳಗೆ ನಾವು ಒಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದಷ್ಟೇ.
ಅದಕ್ಕಾಗಿ ನೌಕರಿ ಕೂಡ ಬೇಕು. ಅದಕ್ಕಾಗಿ ಬಿಸ್ನೆಸ್ ಪ್ಲಾನ್ ಮುಖಾಂತರ ಅವ್ರಿಗೊಂದು ಔದ್ಯೋಗಿಕ ವಿಚಾರ ಅವ್ರ ಕಡೆ ಬರಲಿ, ಉದ್ಯೋಗ ಮಾಡುವ ವಿಚಾರ ಬರಲಿ ಅನ್ನೋದು ವಿಚಾರ ಕೂಡ ನಾವು ಬಿ ಪ್ಲಾನ್ ಅಂತ ಕಾಂಪಿಟೇಷನ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಆಡ್ಮ್ಯಾಟ್ ಶೋ ಅನ್ನೋದೊಂದು ಬಹಳ ಒಳ್ಳೆಯ ಕಾರ್ಯಕ್ರಮ. ಆಡ್ಮ್ಯಾಟ್ ಶೋ ಅಲ್ಲಿ ಒಂದು ಆಡ್ ಪ್ರಾಡಕ್ಟ್ ಸೇಲ್ ಮಾಡೋದು ಕೆಪಾಸಿಟಿ ಅವ್ರ ಕಡೆ ಬರಬೇಕು ಅನ್ನೋದು ಒಂದು ಆ ಸಂಕಲ್ಪನೆ ಇಟ್ಕೊಂಡು ಅದು ಮಾಡ್ತಾ ಇದ್ದೇವೆ. ಅದೇ ರೀತಿ ಗ್ರೂಪ್ ಡಾನ್ಸ್ ಮತ್ತು ಸೋಲೋ ಡಾನ್ಸ್, ಇದು ಬಹಳ ತುಂಬಾ ಪ್ರತಿಸಾದ ಬರುವಂತ ಕಾಂಪಿಟೇಷನ್ಸ್. ಈ ರೀತಿ ಎಲ್ಲ ಕಾಂಪಿಟೇಷನ್ಸ್ ಬಹಳ ರಿಗರಸ್ ಅಂದ್ರೆ ಮಿಲಿಟರಿ ಲೆವೆಲ್ ಹೆಂಗ್ ರಿಗರಸ್ ಟ್ರೈನಿಂಗ್ ಇರ್ತದ ಅಥವಾ ಅಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ರಿಗರಸ್ ಆಗ್ತದ. ಆ ಕಾಂಪಿಟೇಷನ್ ಬೆಸ್ಟ್ ಮ್ಯಾನೇಜರ್ ಕಾಂಪಿಟೇಷನ್ ಹಂಗ ಒಂದ್ ಎರಡು ಮೂರು ರೌಂಡ್ಸ್ ಇರ್ತಾವ. ಅದು ನಮ್ಮ ಪ್ರೊಫೆಸರ್ ಆನಂದ್ ಅಂತ ಅವ್ರು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ.